ಭಾರತದಲ್ಲಿ ಕುಟುಂಬ ವ್ಯವಸ್ಥೆ ಮತ್ತು ಅದರ ಅಧ್ಯಯನದ ಲಕ್ಷಣಗಳನ್ನು ನಾನು ವಿವರಿಸುತ್ತಿದ್ದೇನೆ. ಅವಿಭಕ್ತ ಕುಟುಂಬ, ಕುಟುಂಬದ ಅರ್ಥ ಮತ್ತು ವ್ಯಾಖ್ಯಾನ. ಅವಿಭಕ್ತ ಕುಟುಂಬ ಜಾತಿ ವ್ಯವಸ್ಥೆ ಮತ್ತು ಗ್ರಾಮ ಸಮುದಾಯಗಳು ಭಾರತದ ಸಮಾಜದ ಆಧಾರ ಸ್ತಂಭವೆಂದು ಪರಿಗಣಿಸಲಾಗಿದೆ. ಅವಿಭಕ್ತ ಕುಟುಂಬವು ಕೆಲವು ತಲೆಮಾರಿನ ರಕ್ತ ಸಂಬಂಧಗಳ ಸಮೂಹವಾಗಿದ್ದು, ಸಾಮಾನ್ಯ ವಾಸಸ್ಥಳ, ಅಡಿಗೆ ಮನೆ ಹಾಗೂ ಸಾಮೂಹಿಕ ಆಸ್ತಿಯ ಒಡೆತನ ಮತ್ತು ಮುಖ್ಯಸ್ಥನ ಆಳ್ವಿಕೆ ಒಳಪಟ್ಟ ಕುಟುಂಬವನ್ನು ಅವಿಭಕ್ತ ಕುಟುಂಬ ಎಂದು ಕರೆಯುತ್ತೇವೆ. ವ್ಯಾಖ್ಯೆಗಳು. ಇರಾವತಿ ಕರ್ವೆ ತಮ್ಮ ಗ್ರಂಥವಾದ ಕಿನ್ಶಿಪ್ ಆರ್ಗನೈಸೇಷನ್ ಇನ್ ಇಂಡಿಯಾದಲ್ಲಿ ಸಮರ್ಪಕವಾದ ವ್ಯಾಖ್ಯಾನ ನೀಡಿದ್ದಾರೆ. ಅವರ ಪ್ರಕಾರ ರಕ್ತ ಸಂಬಂಧಿಗಳ ಸಮೂಹವೊಂದು ಒಂದೇ ಮನೆಯಲ್ಲಿ ವಾಸಿಸುತ್ತಾ, ಒಂದೇ ಅಡುಗೆ ಮನೆಯಲ್ಲಿ ತಯಾರಾದ ಆಹಾರ ಸೇವಿಸುತ್ತಾ, ಆಸ್ತಿಯ ಮೇಲೆ ಸಮಾನ ಒಡೆತನ ಮತ್ತು ಕುಟುಂಬದ ಪೂಜಾ ಕಾರ್ಯಗಳಲ್ಲಿ ಸಾಮೂಹಿಕವಾಗಿ ಪಾಲ್ಗೊಳ್ಳುವ ಕುಟುಂಬವನ್ನು ಅವಿಭಕ್ತ ಕುಟುಂಬ ಎನ್ನುವರು. ಮತ್ತೆ K.M. Kapadia, Marriage and Family in India. ಅವಿಭಕ್ತ ಕುಟುಂಬವು ಪೋಷಕರು ಮತ್ತು ಮಕ್ಕಳು, ತಂದೆ ಅಥವಾ ತಾಯಿಯ ಸಂಬಂಧಿಕರಿಂದ ಕೂಡಿದ ಸಮೂಹವು ಪಿತೃವಂಶೀಯ ಅಥವಾ ಮಾತೃವಂಶೀಯ ಕುಟುಂಬವನ್ನು ಅವಿಭಕ್ತ ಕುಟುಂಬ ಎಂದು ವ್ಯಾಖ್ಯಾನಿಸಿದ್ದಾರೆ. ಇನ್ನು ಮೂರನೇದಾಗಿ I.P. Desai, Some Aspects of Family in Mahuva. ಆಸ್ತಿ, ಆದಾಯ ಮತ್ತು ಹಕ್ಕು ಬಾಧ್ಯತೆಗಳ ಮೂಲಕ ಪರಸ್ಪರ ಸಂಬಂಧಿತರಾದ ಮೂರು ನಾಲ್ಕು ತಲೆಮಾರುಗಳಿಗೆ ಸೇರಿದ ಜನ ಸಮುದಾಯವು ಅವಿಭಕ್ತ ಕುಟುಂಬ ಎನ್ನಿಸುತ್ತದೆ. ಇನ್ನು ಅವಿಭಕ್ತ ಕುಟುಂಬದ ಲಕ್ಷಣಗಳು. ಒಂದನೇದಾಗಿ ಪೀಳಿಗೆಗಳ ಸಮಾವೇಶ. ಅವಿಭಕ್ತ ಕುಟುಂಬದಲ್ಲಿ ಕನಿಷ್ಠ ಮೂರು ಅಥವಾ ಹೆಚ್ಚು ಪೀಳಿಗೆಗಳನ್ನು ಒಳಗೊಂಡಿರುತ್ತದೆ. ಸಾಮಾನ್ಯವಾಗಿ ತಂದೆ, ತಾಯಿ, ಮಕ್ಕಳು ಮತ್ತು ಮೊಮ್ಮಕ್ಕಳು ಹಾಗೂ ಕೆಲವೊಮ್ಮೆ ಚಿಕ್ಕಪ್ಪ, ಚಿಕ್ಕಮ್ಮ ಮತ್ತು ಅವರ ಸಂತತಿ, ದಾಯಾದಿಗಳು ಮುಂತಾದವರನ್ನು ಹೊಂದಿರುವ ರಕ್ತ ಸಂಬಂಧಿಗಳ ಸಮೂಹವಾಗಿರುತ್ತದೆ. ಇನ್ನು ಎರಡನೇದಾಗಿ ಸಾಮಾನ್ಯ ಮನೆ ಅಥವಾ ವಾಸಸ್ಥಳ, ಕಾಮನ್ ರೂಫ್. ಸಾಮಾನ್ಯ ವಾಸಸ್ಥಾನ ಅವಿಭಕ್ತ ಕುಟುಂಬದ ಪ್ರಮುಖವಾದ ಲಕ್ಷಣವಾಗಿದೆ. ಹಾಗೆಯೇ ವಂಶ ಪರಂಪರೆಯ ಗೌರವ ಘನತೆಗಳನ್ನು ಎತ್ತಿ ಹಿಡಿಯುವ ಅಂಶವಾಗಿದೆ. ಕುಟುಂಬದ ಸದಸ್ಯರೆಲ್ಲರೂ ಒಂದೇ ಸಾಮಾನ್ಯ ಮನೆಯಲ್ಲಿ ಜೀವಿಸುತ್ತಾರೆ. ಇಂತಹ ಸಾಮಾನ್ಯ ಮನೆ ಆರ್ಥಿಕ, ಧಾರ್ಮಿಕ, ಮನರಂಜನೆ, ವೈವಾಹಿಕ ಜೀವನದ ಕೇಂದ್ರ ಬಿಂದುವಾಗಿರುತ್ತದೆ. ಈ ಹಿನ್ನೆಲೆಯಲ್ಲಿ ಹೆನ್ರಿ ಮೇನ್ ಅವಿಭಕ್ತದ ಸಾಮಾನ್ಯ ಮನೆಯನ್ನು ಮಹಾ ಮನೆ ಅಥವಾ ಬೃಹತ್ ಮನೆ ಎಂದು ಕರೆದಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಉದ್ಯೋಗಾವಕಾಶ ಕಾರಣದಿಂದ ಸದಸ್ಯರು ಮೂಲ ಮನೆಯಿಂದ ದೂರವಾಗಿದ್ದರೂ ಅವಿಭಕ್ತ ಕುಟುಂಬದೊಂದಿಗೆ ಭಾವನಾತ್ಮಕ ಮತ್ತು ಆರ್ಥಿಕ ಸಂಪರ್ಕ ಹೊಂದಿರುತ್ತದೆ.
ಇನ್ನು ಮೂರನೇದಾಗಿ ಸಾಮಾನ್ಯ ಅಡುಗೆ ಮನೆ ಅಥವಾ ಒಲೆ, ಕಾಮನ್ ಕಿಚನ್. ಒಂದು ಸಾಮಾನ್ಯ ವಾಸಸ್ಥಳದ ಸದಸ್ಯರೆಲ್ಲರೂ ಒಂದೇ ಅಡುಗೆ ಮನೆಯಲ್ಲಿ ತಯಾರಿಸಿದ ಆಹಾರ ಸೇವನೆ ಅಥವಾ ಅವಿಭಕ್ತ ಕುಟುಂಬದ ವಿಶಿಷ್ಟವಾದ ಗುಣಲಕ್ಷಣವಾಗಿದೆ. ಸಾಮಾನ್ಯವಾಗಿ ಅವಿಭಕ್ತ ಕುಟುಂಬದ ಹಿರಿಯ ಸ್ತ್ರೀ ಸದಸ್ಯೆ ಕರ್ತನ ಪತ್ನಿ ಅಂತ ಹೇಳ್ತೇವೆ. ಅಡಿಗೆ ಮನೆ ಸಂಬಂಧಿಸಿದಂತೆ ಮೇಲ್ವಿಚಾರಣೆ ಹೊಣೆಗಾರಿಕೆ ಹೊಂದಿರುತ್ತಾರೆ. ಇನ್ನಿತರ ಸ್ತ್ರೀ ಸದಸ್ಯರು ಸಹಾಯಕ ಪಾತ್ರ ವಹಿಸುತ್ತಾ ವಿವಿಧ ಕ್ರಿಯಾ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಾರೆ. ನಾಲ್ಕನೇದಾಗಿ ಸಾಮಾನ್ಯ ಧಾರ್ಮಿಕ ಕ್ರಿಯಾವಿಧಿ, ಕಾಮನ್ ವರ್ಷಿಪ್. ಹಿಂದೂ ಅವಿಭಕ್ತ ಕುಟುಂಬ ಮತ್ತು ಧರ್ಮ ಪರಸ್ಪರ ಪೂರಕವಾಗಿದೆ. ಅವಿಭಕ್ತ ಕುಟುಂಬಗಳು ವಿವಿಧ ಧಾರ್ಮಿಕ ಕ್ರಿಯಾವಿಧಿಗಳ ಆಚರಣೆಯ ಕೇಂದ್ರ. ಪ್ರತಿಯೊಂದು ಅವಿಭಕ್ತ ಕುಟುಂಬಗಳು ತಮ್ಮದೇ ಆದ ಕುಲದೇವತೆಯನ್ನು ಆರಾಧಿಸುತ್ತಾರೆ. ಅದರ ಸುತ್ತ ಧಾರ್ಮಿಕ ಶ್ರದ್ಧೆ ಮತ್ತು ನಂಬಿಕೆಗಳ ಬೆಳವಣಿಗೆಯಾಗಿವೆ. ಕುಟುಂಬದ ಸದಸ್ಯರೆಲ್ಲರೂ ಧಾರ್ಮಿಕ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಾರೆ. ವಾರ್ಷಿಕ ಧಾರ್ಮಿಕ ಸಮಾರಂಭ, ಹಬ್ಬ ಹರಿದಿನಗಳು, ವಿವಾಹದ ಆಚರಣೆಗಳು ಮತ್ತು ಪಿತೃಪೂಜೆಗಳಲ್ಲಿ ಎಲ್ಲ ಸದಸ್ಯರು ಭಾಗವಹಿಸುವುದು ಸಾಮಾನ್ಯ ಸಂಗತಿಯಾಗಿದೆ. ಇನ್ನು ಐದನೇದಾಗಿ ಸಾಮಾನ್ಯ ಆಸ್ತಿಯ ಹಕ್ಕು ಬಾಧ್ಯತೆಗಳು, ಕಾಮನ್ ಪ್ರಾಪರ್ಟಿ. ಅವಿಭಕ್ತ ಕುಟುಂಬದ ಸದಸ್ಯರೆಲ್ಲರಿಗೂ ಆಸ್ತಿಯ ಮೇಲೆ ಸಮಾನವಾದ ಹಕ್ಕು ಬಾಧ್ಯತೆಯನ್ನು ಹೊಂದಿರುತ್ತಾರೆ. ಓ ಮಾಲೆ ತಿಳಿಸುವಂತೆ ಅವಿಭಕ್ತ ಕುಟುಂಬಗಳು ಕೂಡ ಬಂಡವಾಳ ಮತ್ತು ಸಹಕಾರಿ ಸಂಘವಾಗಿ ಕಾರ್ಯನಿರ್ವಹಿಸುತ್ತದೆ. ಕುಟುಂಬದಿಂದ ಶೇಖರಣೆಯಾದ ಎಲ್ಲ ಆದಾಯವನ್ನು ಒಂದುಗೂಡಿಸಿ ಮತ್ತು ಸದಸ್ಯರೆಲ್ಲರ ಮೂಲಭೂತ ಅಗತ್ಯಗಳನ್ನು ಈಡೇರಿಸಿಕೊಳ್ಳಲು ವಿನಿಯೋಗಿಸುತ್ತಾರೆ. ಇನ್ನು ಆರನೇದಾಗಿ ಕರ್ತನ ಅಧಿಕಾರ, ಎಕ್ಸ್ಕ್ಲೂಸಿವ್ ಆಫ್ ಅಥಾರಿಟಿ. ಹಿಂದೂ ಅವಿಭಕ್ತ ಕುಟುಂಬದ ಹಿರಿಯ ಸದಸ್ಯನನ್ನು ಕರ್ತ ಎಂದು ಕರೆಯುತ್ತಾರೆ. ಈತನು ಕೌಟುಂಬಿಕ ಹೊಣೆಗಾರಿಕೆಯನ್ನು ನಿರ್ವಹಿಸುತ್ತಾನೆ. ಎಲ್ಲ ಸದಸ್ಯರ ವರ್ತನೆಗಳ ಮೇಲೆ ನಿಯಂತ್ರಣ ಸಾಧಿಸುತ್ತಾನೆ. ಕರ್ತನು ಪರಮಾಧಿಕಾರ ಮತ್ತು ಇನ್ನಿತರ ಸದಸ್ಯರ ವಿಧೇಯ ಭಾವನೆಗಳು ಅವಿಭಕ್ತ ಕುಟುಂಬ ಸಂಬಂಧಗಳ ಆಧಾರ ಸ್ತಂಭವಾಗಿದೆ. ಕರ್ತನ ಆಜ್ಞೆಯನ್ನು ಹೆಚ್ಚು ಕಮ್ಮಿ ಸದಸ್ಯರೆಲ್ಲರೂ ಪಾಲಿಸುತ್ತಾರೆ. ಕರ್ತನು ಪ್ರತಿಯೊಬ್ಬ ಸದಸ್ಯರಿಂದ ಪ್ರೀತಿ ಮತ್ತು ವಿಶ್ವಾಸ ಪಡೆದುಕೊಳ್ಳುವ ಅರ್ಹತೆ ಹೊಂದಿದ್ದಾನೆ. ಅದೇ ರೀತಿ ಮಾತೃ ಪ್ರಧಾನ ಅಥವಾ ಮಾತೃವಂಶೀಯ ಕುಟುಂಬದಲ್ಲಿ ಹಿರಿಯ ಸ್ತ್ರೀ ಕರ್ತ ಪಾತ್ರವನ್ನು ನಿಭಾಯಿಸುತ್ತಾರೆ. ಇನ್ನು ಏಳನೇದಾಗಿ ಪೂರ್ವಯೋಜಿತ ವಿವಾಹಗಳು, ಅರೇಂಜ್ಡ್ ಮ್ಯಾರೇಜಸ್. ಕುಟುಂಬದ ಹಿರಿಯ ಸದಸ್ಯರು ತಮ್ಮ ಮಕ್ಕಳಿಗೆ ವೈವಾಹಿಕ ಸಂಬಂಧಗಳನ್ನು ಏರ್ಪಡಿಸುವುದರಲ್ಲಿ ಪ್ರಮುಖವಾದ ಪಾತ್ರ ನಿರ್ವಹಿಸುತ್ತಿದ್ದರು. ಕುಟುಂಬದ ಹಿರಿಯರು ಒಪ್ಪಿ ನಿಶ್ಚಯಿಸಿದ ವೈವಾಹಿಕ ಸಂಬಂಧಗಳಿಗೆ ಹೆಚ್ಚು ಮಹತ್ವ ನೀಡಿ ವ್ಯಕ್ತಿ ಆಯ್ಕೆ ಮೇಲೆ ನಿರ್ಬಂಧಗಳಿದ್ದವು. ಜೀವನ ಸಂಗಾತಿಯ ಆಯ್ಕೆಯು ವೈಯಕ್ತಿಕವಾಗಿರದೆ ಕೌಟುಂಬಿಕ ಪರಂಪರೆಯ ಗೌರವ ಘನತೆ ಕಾಪಾಡಿಕೊಳ್ಳುವ ಉದ್ದೇಶವಾಗಿತ್ತು. ಹಿರಿಯರ ತೀರ್ಮಾನ ಮತ್ತು ಪೂರ್ವ ಯೋಜಿತ ವಿವಾಹಕ್ಕೆ ಯುವಕ ಯುವತಿಯರು ನಿರಾಕರಿಸಲು ಸಾಧ್ಯವಿರಲಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಜೀವನ ಸಂಗಾತಿಯ ಆಯ್ಕೆ ಪರಸ್ಪರ ಸಹಮತದ ಮೂಲಕ ನಡೆಯುತ್ತವೆ. ಇನ್ನು ಎಂಟನೇದಾಗಿ ಕುಟುಂಬದೊಂದಿಗೆ ಸದಸ್ಯರ ಪರಸ್ಪರ ಹಕ್ಕುಗಳು ಮತ್ತು ಕರ್ತವ್ಯಗಳ ಅರಿವು, ಮ್ಯೂಚುವಲ್ ರೈಟ್ಸ್ ಆ್ಯಂಡ್ ಆಬ್ಲಿಗೇಷನ್ಸ್. ಪ್ರತಿಯೊಬ್ಬ ಸದಸ್ಯರು ತಮ್ಮ ಕುಟುಂಬದ ನಿರ್ದಿಷ್ಟ ಕಾರ್ಯಗಳನ್ನು ನಿರ್ವಹಿಸುತ್ತಾನೆ. ಈ ರೀತಿಯ ಪ್ರವೃತ್ತಿಗಳು ಕುಟುಂಬದ ಐಕ್ಯತೆ ಮತ್ತು ಪರಸ್ಪರ ಅವಲಂಬನೆಯನ್ನು ಭದ್ರಗೊಳಿಸುತ್ತದೆ. ಎಲ್ಲ ಸದಸ್ಯರಿಗೆ ಅವಿಭಕ್ತ ಸಂರಕ್ಷಣೆ ನೀಡುತ್ತದೆ. ಕುಟುಂಬದ ಹಿರಿಯರು ಹೊಸ ಪೀಳಿಗೆಗಳಿಗೆ ಮಾರ್ಗದರ್ಶಕರಾಗಿ ಪಾತ್ರ ನಿರ್ವಹಿಸುತ್ತಾರೆ. ಇನ್ನು ಒಂಬತ್ತನೇದಾಗಿ ಸ್ವಯಂ ಪರಿಪೂರ್ಣತೆ, ಸೆಲ್ಫ್ ಸಫಿಷಿಯನ್ಸಿ. ಅವಿಭಕ್ತ ಕುಟುಂಬ ಸಾಪೇಕ್ಷವಾಗಿ ಸ್ವಯಂ ಪರಿಪೂರ್ಣವಾಗಿರುತ್ತದೆ. ಸದಸ್ಯರಿಗೆ ತೀರಾ ಅಗತ್ಯವಾದ ಆರ್ಥಿಕ, ವೈದ್ಯಕೀಯ, ಶೈಕ್ಷಣಿಕ, ಧಾರ್ಮಿಕ, ಮನೋರಂಜನೆ ಮತ್ತು ಇನ್ನಿತರ ಬೇಡಿಕೆಗಳನ್ನು ಈಡೇರಿಸುತ್ತಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಅವಿಭಕ್ತ ಕುಟುಂಬದ ಸ್ವಾವಲಂಬನೆ ಕ್ಷೀಣಿಸಿದೆ. ಹಾಗೆಯೇ ಯಾವುದೇ ಪ್ರಕಾರದ ಕುಟುಂಬಗಳು ಆಧುನಿಕ ಯುಗದಲ್ಲಿ ಸ್ವಯಂ ಪರಿಪೂರ್ಣವಾಗಿರಲು ಸಾಧ್ಯವಿಲ್ಲ. ಮತ್ತೆ ಯಾರು ಪ್ರಶ್ನೆ ಕೇಳಬೇಕಂದ್ರೆ ಕೇಳಿ.
ಹೆನ್ರಿ ಮೇನ್ರವರು ಅವಿಭಕ್ತ ಕುಟುಂಬ ಏನೆಂದು
ಹೆನ್ರಿ ಮೇನ್ ಅವರು ಅವಿಭಕ್ತ ಕುಟುಂಬವನ್ನು ಬೃಹತ್ ಮನೆ ಅಥವಾ ಮಹಾಮನೆ ಎಂದು ಕರೆದಿದ್ದಾರೆ.
ಕರ್ತ ಎಂದರೆ ಯಾರು?
ಕರ್ತ ಎಂದರೆ ಹಿಂದೂ ಅವಿಭಕ್ತ ಕುಟುಂಬದ ಮುಖ್ಯಸ್ಥನನ್ನು ಕರ್ತ ಎಂದು ಕರೆಯುತ್ತಾರೆ. ಮತ್ತೆ ಯಾರು? ಇಷ್ಟನ್ನು ಮಾತಾಡಲಿಕ್ಕೆ, ಈ ಚರ್ಚೆಯನ್ನು ಮಾಡುವುದಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಅಧ್ಯಾಯ 4, ಭಾರತದ ಕುಟುಂಬ ವ್ಯವಸ್ಥೆ. ಅವಿಭಕ್ತ ಕುಟುಂಬವು ಕೆಲವು ತಲೆಮಾರಿನ ರಕ್ತ ಸಂಬಂಧಗಳ ಸಮೂಹವಾಗಿದ್ದು, ಸಾಮಾನ್ಯ ವಾಸಸ್ಥಳ, ಅಡಿಗೆ ಮನೆ ಹಾಗೂ ಸಾಮೂಹಿಕ ಆಸ್ತಿಯ ಒಡೆತನ ಮತ್ತು ಮುಖ್ಯಸ್ಥನ ಆಳ್ವಿಕೆ ಒಳಪಟ್ಟ ಕುಟುಂಬವನ್ನು ಅವಿಭಕ್ತ ಕುಟುಂಬ ಎಂದು ಕರೆಯುತ್ತೇವೆ. ಇರಾವತಿ ಕರ್ವೆ ಅವರ ಪ್ರಕಾರ, ರಕ್ತ ಸಂಬಂಧಿಗಳ ಸಮೂಹವೊಂದು ಒಂದೇ ಮನೆಯಲ್ಲಿ ವಾಸಿಸುತ್ತಾ, ಒಂದೇ ಅಡುಗೆ ಮನೆಯಲ್ಲಿ ತಯಾರಾದ ಆಹಾರ ಸೇವಿಸುತ್ತಾ, ಆಸ್ತಿಯ ಮೇಲೆ ಸಮಾನ ಒಡೆತನ ಮತ್ತು ಕುಟುಂಬದ ಪೂಜಾ ಕಾರ್ಯಗಳಲ್ಲಿ ಸಾಮೂಹಿಕವಾಗಿ ಪಾಲ್ಗೊಳ್ಳುವ ಕುಟುಂಬವನ್ನು ಅವಿಭಕ್ತ ಕುಟುಂಬ ಎನ್ನುವರು. ಕೆ.ಎಂ. ಕಪಾಡಿಯವರ ಪ್ರಕಾರ ಅವಿಭಕ್ತ ಕುಟುಂಬವು ಪೋಷಕರು ಮತ್ತು ಮಕ್ಕಳು, ತಂದೆ ಅಥವಾ ತಾಯಿಯ ಸಂಬಂಧಿಕರಿಂದ ಕೂಡಿದ ಸಮೂಹವು. ಪಿತೃವಂಶೀಯ ಅಥವಾ ಮಾತೃವಂಶೀಯ ಕುಟುಂಬವನ್ನು ಅವಿಭಕ್ತ ಕುಟುಂಬ ಎಂದು ವ್ಯಾಖ್ಯಾನಿಸಿದ್ದಾರೆ. ಐ.ಪಿ. ದೇಸಾಯಿಯವರ ಪ್ರಕಾರ ಆಸ್ತಿ, ಆದಾಯ ಮತ್ತು ಹಕ್ಕು ಬಾಧ್ಯತೆಗಳ ಮೂಲಕ ಪರಸ್ಪರ ಸಂಬಂಧಿತರಾದ ಮೂರು ನಾಲ್ಕು ತಲೆಮಾರುಗಳಿಗೆ ಸೇರಿದ ಜನಸಮುದಾಯವು ಅವಿಭಕ್ತ ಕುಟುಂಬ ಎನ್ನಿಸುತ್ತದೆ. ಇದ್ರದ್ದು ಗುಣಲಕ್ಷಣಗಳು: ಮೊದಲನೇದು ಪೀಳಿಗೆಗಳ ಸಮಾವೇಶ. ಅವಿಭಕ್ತ ಕುಟುಂಬದಲ್ಲಿ ಕನಿಷ್ಠ ಮೂರು ಅಥವಾ ಹೆಚ್ಚು ಪೀಳಿಗೆಗಳನ್ನು ಒಳಗೊಂಡಿರುತ್ತದೆ. ಸಾಮಾನ್ಯವಾಗಿ ತಂದೆ, ತಾಯಿ, ಮಕ್ಕಳು ಮತ್ತು ಮೊಮ್ಮಕ್ಕಳು ಹಾಗೂ ಕೆಲವೊಮ್ಮೆ ಚಿಕ್ಕಪ್ಪ, ಚಿಕ್ಕಮ್ಮ ಮತ್ತು ಅವರ ಸಂತತಿ, ದಾಯಾದಿಗಳು ಮುಂತಾದವರನ್ನು ಹೊಂದಿರುವ ರಕ್ತ ಸಂಬಂಧಿಗಳ ಸಮೂಹವಾಗಿರುತ್ತದೆ. ಎರಡನೇದು ಸಾಮಾನ್ಯ ಮನೆ ಅಥವಾ ವಾಸಸ್ಥಳ. ಸಾಮಾನ್ಯ ವಾಸಸ್ಥಾನ ಅವಿಭಕ್ತ ಕುಟುಂಬದ ಪ್ರಮುಖವಾದ ಲಕ್ಷಣವಾಗಿದೆ. ಹಾಗೆಯೇ ವಂಶ ಪರಂಪರೆಯ ಗೌರವ ಘನತೆಗಳನ್ನು ಎತ್ತಿ ಹಿಡಿಯುವ ಅಂಶವಾಗಿದೆ. ಕುಟುಂಬದ ಸದಸ್ಯರೆಲ್ಲರೂ ಒಂದೇ ಸಾಮಾನ್ಯ ಮನೆಯಲ್ಲಿ ಜೀವಿಸುತ್ತಾರೆ. ಇಂತಹ ಸಾಮಾನ್ಯ ಮನೆ ಆರ್ಥಿಕ, ಧಾರ್ಮಿಕ, ಮನರಂಜನೆ, ವೈವಾಹಿಕ ಜೀವನದ ಕೇಂದ್ರ ಬಿಂದುವಾಗಿರುತ್ತದೆ. ಈ ಹಿನ್ನೆಲೆಯಲ್ಲಿ ಹೆನ್ರಿ ಮ್ಯಾನ್ ಅವಿಭಕ್ತದ ಸಾಮಾನ್ಯ ಮನೆಯನ್ನು ಮಹಾಮನೆ ಅಥವಾ ಬೃಹತ್ ಮನೆ ಎಂದು ಕರೆದಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಉದ್ಯೋಗಾವಕಾಶಗಳು ಕಾರಣದಿಂದ ಸದಸ್ಯರು ಮೂಲ ಮನೆಯಿಂದ ದೂರವಾಗಿದ್ದರೂ ಅವಿಭಕ್ತ ಕುಟುಂಬದೊಂದಿಗೆ ಭಾವನಾತ್ಮಕ ಮತ್ತು ಆರ್ಥಿಕ ಸಂಬಂಧ ಹೊಂದಿರುತ್ತಾರೆ. ಮೂರನೇದಾಗಿ ಸಾಮಾನ್ಯ ಅಡಿಗೆ ಮನೆ ಅಥವಾ ಒಲೆ. ಒಂದು ಸಾಮಾನ್ಯ ವಾಸಸ್ಥಳದ ಸದಸ್ಯರೆಲ್ಲರೂ ಒಂದೇ ಅಡುಗೆ ಮನೆಯಲ್ಲಿ ತಯಾರಿಸಿದ ಆಹಾರ ಸೇವನೆ ಅವಿಭಕ್ತ ಕುಟುಂಬದ ವಿಶಿಷ್ಟವಾದ ಗುಣಲಕ್ಷಣವಾಗಿದೆ. ಸಾಮಾನ್ಯವಾಗಿ ಅವಿಭಕ್ತ ಕುಟುಂಬದ ಹಿರಿಯ ಸ್ತ್ರೀ ಸದಸ್ಯೆ ಕರ್ತನ ಪತ್ನಿ ಅಡುಗೆ ಮನೆ ಸಂಬಂಧಿಸಿದಂತೆ ಮೇಲ್ವಿಚಾರಣೆ ಹೊಣೆಗಾರಿಕೆ ಹೊಂದಿರುತ್ತಾರೆ. ಇನ್ನಿತರ ಸ್ತ್ರೀ ಸದಸ್ಯರು ಸಹಾಯಕ ಪಾತ್ರ ವಹಿಸುತ್ತಾ ವಿವಿಧ ಕ್ರಿಯಾ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಾರೆ. ನಾಲ್ಕನೇದಾಗಿ ಸಾಮಾನ್ಯ ಧಾರ್ಮಿಕ ಕ್ರಿಯಾವಿಧಿ. ಹಿಂದೂ ಅವಿಭಕ್ತ ಕುಟುಂಬ ಮತ್ತು ಧರ್ಮ ಪರಸ್ಪರ ಪೂರಕವಾಗಿದೆ. ಅವಿಭಕ್ತ ಕುಟುಂಬಗಳು ವಿವಿಧ ಧಾರ್ಮಿಕ ಕ್ರಿಯಾವಿಧಿಗಳ ಆಚರಣೆಯ ಕೇಂದ್ರ. ಪ್ರತಿಯೊಂದು ಅವಿಭಕ್ತ ಕುಟುಂಬಗಳು ತಮ್ಮದೇ ಆದ ಕುಲದೇವತೆಯನ್ನು ಆರಾಧಿಸುತ್ತಾರೆ. ಅದರ ಸುತ್ತ ಧಾರ್ಮಿಕ ಶ್ರದ್ಧೆ ಮತ್ತು ನಂಬಿಕೆಗಳ ಬೆಳವಣಿಗೆಯಾಗಿವೆ. ಕುಟುಂಬದ ಸದಸ್ಯರೆಲ್ಲರೂ ಧಾರ್ಮಿಕ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಾರೆ. ಐದನೇದಾಗಿ ಸಾಮಾನ್ಯ ಆಸ್ತಿಯ ಹಕ್ಕು ಬಾಧ್ಯತೆಗಳು. ಅವಿಭಕ್ತ ಕುಟುಂಬದ ಸದಸ್ಯರೆಲ್ಲರಿಗೂ ಆಸ್ತಿಯ ಮೇಲೆ ಸಮನಾದ ಹಕ್ಕು ಬಾಧ್ಯತೆಯನ್ನು ಹೊಂದಿರುತ್ತಾರೆ.
ಓ ಮಾಲೆ ತಿಳಿಸುವಂತೆ ಅವಿಭಕ್ತ ಕುಟುಂಬಗಳು ಬಂಡವಾಳ ಮತ್ತು ಸಹಕಾರಿ ಸಂಘವಾಗಿ ಕಾರ್ಯನಿರ್ವಹಿಸುತ್ತದೆ. ಕುಟುಂಬದಿಂದ ಶೇಖರಣೆಯಾದ ಎಲ್ಲ ಆದಾಯವನ್ನು ಒಂದುಗೂಡಿಸಿ ಮತ್ತು ಸದಸ್ಯರೆಲ್ಲರ ಮೂಲಭೂತ ಅಗತ್ಯತೆಗಳನ್ನು ಈಡೇರಿಸಿಕೊಳ್ಳಲು ವಿನಿಯೋಗಿಸುತ್ತಾರೆ. ನೆಕ್ಸ್ಟ್ ಕರ್ತನ ಅಧಿಕಾರ. ಹಿಂದೂ ಅವಿಭಕ್ತ ಕುಟುಂಬದ ಹಿರಿಯ ಸದಸ್ಯನನ್ನು ಕರ್ತ ಎಂದು ಕರೆಯುತ್ತಾರೆ. ಈತನು ಕೌಟುಂಬಿಕ ಹೊಣೆಗಾರಿಕೆಯನ್ನು ನಿರ್ವಹಿಸುತ್ತಾನೆ. ಎಲ್ಲ ಸದಸ್ಯರ ವರ್ತನೆಗಳ ಮೇಲೆ ನಿಯಂತ್ರಣ ಸಾಧಿಸುತ್ತಾನೆ. ಕರ್ತನು ಪರಮಾಧಿಕಾರ ಮತ್ತು ಇನ್ನಿತರ ಸದಸ್ಯರ ವಿಧೇಯ ಭಾವನೆಗಳು ಅವಿಭಕ್ತ ಕುಟುಂಬ ಸಂಬಂಧಗಳು ಆಧಾರ ಸ್ತಂಭವಾಗಿವೆ. ಕರ್ತನ ಆಜ್ಞೆಯನ್ನು ಹೆಚ್ಚು ಕಮ್ಮಿ ಸದಸ್ಯರೆಲ್ಲರೂ ಪಾಲಿಸುತ್ತಾರೆ. ಏಳನೇದಾಗಿ ಪೂರ್ವಯೋಜಿತ ವಿವಾಹಗಳು. ಕುಟುಂಬದ ಹಿರಿಯ ಸದಸ್ಯರು ತಮ್ಮ ಮಕ್ಕಳಿಗೆ ವೈವಾಹಿಕ ಸಂಬಂಧಗಳನ್ನು ಏರ್ಪಡಿಸುವುದರಲ್ಲಿ ಪ್ರಮುಖವಾದ ಪಾತ್ರ ನಿರ್ವಹಿಸುತ್ತಿದ್ದರು. ಕುಟುಂಬದ ಹಿರಿಯರು ಒಪ್ಪಿ ನಿಶ್ಚಯಿಸಿದ ವೈವಾಹಿಕ ಸಂಬಂಧಗಳಿಗೆ ಹೆಚ್ಚು ಮಹತ್ವ ನೀಡಿ ವ್ಯಕ್ತಿ ಆಯ್ಕೆ ಮೇಲೆ ನಿರ್ಬಂಧಗಳಿದ್ದವು. ಜೀವನ ಸಂಗಾತಿಯ ಆಯ್ಕೆಯು ವೈಯಕ್ತಿಕವಾಗಿರದೆ ಕೌಟುಂಬಿಕ ಪರಂಪರೆಯ ಗೌರವ, ಘನತೆ ಕಾಪಾಡಿಕೊಳ್ಳುವ ಉದ್ದೇಶವಾಗಿತ್ತು. ಹಿರಿಯರ ತೀರ್ಮಾನ ಮತ್ತು ಪೂರ್ವಯೋಜಿತ ವಿವಾಹಕ್ಕೆ ಯುವಕ ಯುವತಿಯರು ನಿರಾಕರಿಸಲು ಸಾಧ್ಯವಿರಲಿಲ್ಲ. ಎಂಟನೇದು ಕುಟುಂಬದೊಂದಿಗೆ ಸದಸ್ಯರ ಪರಸ್ಪರ ಹಕ್ಕುಗಳು ಮತ್ತು ಕರ್ತವ್ಯಗಳ ಅರಿವು. ಪ್ರತಿಯೊಬ್ಬ ಸದಸ್ಯರು ತಮ್ಮ ಕುಟುಂಬದ ನಿರ್ದಿಷ್ಟ ಕಾರ್ಯಗಳನ್ನು ನಿರ್ವಹಿಸುತ್ತಾನೆ. ಈ ರೀತಿಯ ಪ್ರವೃತ್ತಿಗಳು ಕುಟುಂಬದ ಐಕ್ಯತೆ ಮತ್ತು ಪರಸ್ಪರ ಅವಲಂಬನೆಯನ್ನು ಭದ್ರತಗೊಳಿಸುತ್ತದೆ. ಎಲ್ಲ ಸದಸ್ಯರಿಗೆ ಅವಿಭಕ್ತ ಸಂರಕ್ಷಣೆ ನೀಡುತ್ತದೆ. ಕುಟುಂಬದ ಹಿರಿಯರು ಹೊಸ ಪೀಳಿಗೆಗಳಿಗೆ ಮಾರ್ಗದರ್ಶಕರಾಗಿ ಪಾತ್ರ ನಿರ್ವಹಿಸುತ್ತಾರೆ. ಲಾಸ್ಟ್ ಒನ್ ಪಾಯಿಂಟ್, ಒಂಬತ್ತನೇದು ಸ್ವಯಂ ಪರಿಪೂರ್ಣತೆ. ಅವಿಭಕ್ತ ಕುಟುಂಬ ಸಾಪೇಕ್ಷವಾಗಿ ಸ್ವಯಂ ಪರಿಪೂರ್ಣವಾಗಿರುತ್ತದೆ. ಸದಸ್ಯರಿಗೆ ತೀರಾ ಅಗತ್ಯವಾದ ಆರ್ಥಿಕ, ವೈದ್ಯಕೀಯ, ಶೈಕ್ಷಣಿಕ, ಧಾರ್ಮಿಕ, ಮನೋರಂಜನೆ ಮತ್ತು ಇನ್ನಿತರ ಬೇಡಿಕೆಗಳನ್ನು ಈಡೇರಿಸುತ್ತಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಅವಿಭಕ್ತ ಕುಟುಂಬದ ಸ್ವಾವಲಂಬನೆ ಕ್ಷೀಣಿಸಿದೆ. ಹಾಗೆಯೇ ಯಾವುದೇ ಪ್ರಕಾರದ ಕುಟುಂಬಗಳು ಆಧುನಿಕ ಯುಗದಲ್ಲಿ ಸ್ವಯಂ ಪರಿಪೂರ್ಣವಾಗಿರಲು ಸಾಧ್ಯವಿಲ್ಲ. ಇದ್ರೆ ಕೇಳ್ಬೋದು.
ಅವಿಭಕ್ತ ಕುಟುಂಬಕ್ಕೆ ಇರವರ್ತಿ ಕರ್ವೆರವರ ವ್ಯಾಖ್ಯೆ ನೀಡಿ.
ರಕ್ತ ಸಂಬಂಧಿಗಳ ಸಮೂಹವೊಂದು ಒಂದೇ ಮನೆಯಲ್ಲಿ ವಾಸಿಸುತ್ತಾ, ಒಂದೇ ಅಡುಗೆ ಮನೆಯಲ್ಲಿ ತಯಾರಾದ ಆಹಾರ ಸೇವಿಸುತ್ತಾ, ಆಸ್ತಿಯ ಮೇಲೆ ಸಮಾನ ಒಡೆತನ ಮತ್ತು ಕುಟುಂಬದ ಪೂಜಾ ಕಾರ್ಯಗಳಲ್ಲಿ ಸಾಮೂಹಿಕವಾಗಿ ಪಾಲ್ಗೊಳ್ಳುವ ಕುಟುಂಬವನ್ನು ಅವಿಭಕ್ತ ಕುಟುಂಬ ಎನ್ನುವರು.
ಅವಿಭಕ್ತ ಕುಟುಂಬ ತನ್ನ ಸ್ವಯಂ ಪೂರ್ಣತೆಯನ್ನು ಕಳೆದುಕೊಳ್ಳಲು ಕಾರಣ?
ವಿಜ್ಞಾನ ಮತ್ತು ತಂತ್ರಜ್ಞಾನದ ಬಳಕೆಯಿಂದ ಅವಿಭಕ್ತ ಕುಟುಂಬವು ತನ್ನ ಸ್ವಯಂ ಪರಿಪೂರ್ಣತೆಯನ್ನು ಕಳೆದುಕೊಂಡಿದೆ. ಇಷ್ಟೆಲ್ಲ ಹೇಳಲು ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಆತ್ಮೀಯ ವಿದ್ಯಾರ್ಥಿಗಳೇ, ಅವಿಭಕ್ತ ಕುಟುಂಬವನ್ನು ನಾವೆಲ್ಲ ಡಿಸ್ಕಷನ್ಸ್ ಮಾಡಿದ್ವಿ. ಆತ್ಮೀಯ ವಿದ್ಯಾರ್ಥಿಗಳು ಇಬ್ಬರು ವಿಷಯವನ್ನು ಮಂಡನೆಯನ್ನ ಮಾಡಿದ್ರು. ಅವಿಭಕ್ತ ಕುಟುಂಬ ಅಂತ ಹೇಳಿದ್ರೆ ಒಂದೇ ಮನೆಯಲ್ಲಿ ಒಂದು ವಾಸಸ್ಥಳದಲ್ಲಿ 2-3 ತಲೆಮಾರಿನ ಜನ, ನಮ್ಮ ಅಜ್ಜ ಅಜ್ಜಿ, ನಮ್ಮ ತಂದೆ ತಾಯಿ, ಮಕ್ಕಳು, ಮತ್ತೆ ಮುಂದಿನ ಪೀಳಿಗೆ ಮೊಮ್ಮಕ್ಕಳು, ಹೀಗೆ 3-4 ಪೀಳಿಗೆಯ ಜನ ಒಂದೇ ಮನೆಯಲ್ಲಿ ವಾಸ ಮಾಡ್ತಾ ಇರಬೇಕು. ಎಲ್ಲರಿಗೂ ಕೂಡ ಕಾಮನ್ ರೂಫ್, ಒಂದೇ ಮನೆ. ಅವರೆಲ್ಲರೂ ಕೂಡ ಒಂದೇ ಅಡಿಗೆ ಮನೆಯಲ್ಲಿ ತಯಾರಾಗಿರ್ತಕ್ಕಂಥ ಆಹಾರ. ಉದಾಹರಣೆಗೆ ಮನೆಯಲ್ಲಿ 4 ಜನರೇಷನ್ ಜನ ಇದ್ದಾರೆ, ಒಂದು 15 ಜನ 20 ಜನ ಇದ್ದಾರೆ. ಅವರೆಲ್ಲರಿಗೂ ಕೂಡ ಫುಡ್ ಎಲ್ಲಿ ಜನರೇಟ್ ಆಗುತ್ತೆ ಅಂದ್ರೆ ಒಂದೇ ಕಿಚನ್. ಅದ್ರಲ್ಲಿ 3-4 ಕಿಚನ್ ಅಲ್ಲ, 2-3 ಕಿಚನ್ ಅಲ್ಲ, ಒಂದೇ ಕಿಚನ್ ಅಲ್ಲೇ ಫುಡ್ ಪ್ರಾಡಕ್ಟ್ ಆಗಿರುತ್ತೆ. ಅದೇ ಫುಡ್ ಅನ್ನ ಎಲ್ಲಾ ಜನ ಯೂಸ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಸಾಮಾನ್ಯವಾಗಿರ್ತಕ್ಕಂತಹ ಪೂಜಾ ಕಾರ್ಯಕ್ರಮ, ಮನೆಯಲ್ಲಿ ಸತ್ಯನಾರಾಯಣ ಪೂಜೆ, ಮಂಗಳಗೌರಿ ಪೂಜೆ, ಮನೆ ವರಮಹಾಲಕ್ಷ್ಮಿ ಪೂಜೆ, ಈ ರೀತಿ ಕಾರ್ಯಕ್ರಮದಲ್ಲಿ ಕುಟುಂಬದ ಎಲ್ಲ ಜನ ಭಾಗವಹಿಸ್ತಕ್ಕಂಥದ್ದು, ಅಷ್ಟು ಜನ ಭಾಗವಹಿಸ್ತಕ್ಕಂಥದ್ದು. ಅದೇ ರೀತಿ ಆಸ್ತಿಯ ಮೇಲೆ ಸಮಾನವಾದ ಒಡೆತನವನ್ನ ಹೊಂದಿರತಕ್ಕಂಥದ್ದು. ಉದಾಹರಣೆಗೆ ಆ ಮನೆಗೆ ಒಂದು 15 ಎಕರೆ 20 ಎಕರೆ ಜಮೀನಿದೆ, ಅದ್ರ ಓನರ್ ಯಾರು? ಮನೆಯವರೆಲ್ಲರೂ. ಆಸ್ತಿಯ ಮೇಲೆ ಸಮಾನ ಒಡೆತನವನ್ನು ಹೊಂದಿರತಕ್ಕಂಥ ರಕ್ತ ಸಂಬಂಧಿಗಳ ಗುಂಪನ್ನೇ ನಾವು ಜಾಯಿಂಟ್ ಫ್ಯಾಮಿಲಿ ಎಂದು ಅವಿಭಕ್ತ ಕುಟುಂಬ ಅಂತ ಕರಿತೀವಿ. ಇವತ್ತು ಈ ಹಿಂದೂ ಅವಿಭಕ್ತ ಕುಟುಂಬ ಅಂತಕ್ಕಂಥದ್ದು ಭಾರತೀಯ ಸಮಾಜದ ಒಂದು ಮೂಲ ಪಿಲ್ಲರ್ ಆಗಿ ಕೆಲಸವನ್ನ ಮಾಡ್ತಿರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಭಾರತ ದೇಶದ ಭಾರತೀಯ ಸಾಮಾಜಿಕ ವ್ಯವಸ್ಥೆ ನಾವು ಅರ್ಥ ಮಾಡ್ಕೋಬೇಕು ಅಂದ್ರೆ ಒಂದು ಜಾತಿ ಬಗ್ಗೆ ತಿಳ್ಕೋಬೇಕು, ಇನ್ನೊಂದು ಹಳ್ಳಿ ಬಗ್ಗೆ ತಿಳ್ಕೋಬೇಕು, ಮೂರನೇದಾಗಿ ಪ್ರಮುಖವಾಗಿ ಜಾಯಿಂಟ್ ಫ್ಯಾಮಿಲಿ. ನಮ್ಮ ದೇಶ ಈ ಹಂತವನ್ನ ತಲುಪಲಿಕ್ಕೆ, ಇಷ್ಟು ಗಟ್ಟಿತನವನ್ನ ಉಳಿಸ್ಕೊಂಡು ಹೋಗ್ಲಿಕ್ಕೆ ನಮ್ಮ ದೇಶದಲ್ಲಿರ್ತಕ್ಕಂತಹ ಅವಿಭಕ್ತ ಕೌಟುಂಬಿಕ ವ್ಯವಸ್ಥೆನೇ ಕಾರಣ ಅಂತ ಹೇಳಿದ್ರೆ ತಪ್ಪಿಲ್ಲ. ಯಾಕೆಂದ್ರೆ ಒಬ್ರು ಇನ್ನೊಬ್ರಿಗೆ ಒಂದು ರೀತಿಯ ಬೆನ್ನೆಲುಬಾಗಿ ನಿಲ್ತಕ್ಕಂಥದ್ದನ್ನ ನಾವು ಕಾಣಬಹುದು. ಉದಾಹರಣೆಗೆ ಒಬ್ಬ ತಂದೆ ಮಗನ ಎಲ್ಲ ಸಕ್ಸಸ್ ಗಳನ್ನ ಅಪ್ರಿಶಿಯೇಟ್ ಮಾಡ್ತಕ್ಕಂತಹ, ಫೇಲ್ಯೂರ್ ಗಳನ್ನ ಅದನ್ನ ಮತ್ತೆ ತಿದ್ದಿ ತೀಡಿ ಮಾನಸಿಕವಾಗಿರ್ತಕ್ಕಂಥ ಧೈರ್ಯವನ್ನು ತುಂಬತಕ್ಕಂಥ ಕೆಲಸವನ್ನ ಮಾಡ್ತಾರೆ. ವಿದೇಶದಲ್ಲಿ ಈ ವ್ಯವಸ್ಥೆ ಇಲ್ಲ. ಸ್ವೇಚ್ಛಾಚಾರ, ಗಂಡ ಹೆಂಡತಿ ಅವ್ರದೇ ಆಗಿರ್ತಕ್ಕಂಥ ಸ್ವಇಚ್ಛೆಯಿಂದ ಜೀವನವನ್ನ ಮಾಡ್ತಿರ್ತಾರೆ. ಮಕ್ಕಳು ಅವ್ರಿಗೆ ಕೊಡ್ತಕ್ಕಂಥ ಫೀಡಿಂಗ್ಸ್ ಅಂದ್ರೆ ತಂದೆ ತಾಯಿಗಳು ದುಡ್ಡನ್ನ ಕೊಡ್ತಾರೆ, ಯಾವ್ದೋ ಒಂದು ಬೋರ್ಡಿಂಗ್ ಸ್ಕೂಲ್ ಅಲ್ಲೋ ಎಲ್ಲೋ ಕಲಿತಾ ಇರ್ತಾರೆ. ಆದ್ರೆ ಮಾನವೀಯತೆಯನ್ನ, ಮಾನವೀಯ ಮೌಲ್ಯಗಳನ್ನ ತುಂಬತಕ್ಕಂಥ ಕೆಲಸವನ್ನ ವಿದೇಶದಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಆದ್ರೆ ಅದು ಆಗ್ತಿರೋದಂದ್ರೆ ನಮ್ಮ ದೇಶದಲ್ಲಿ ಮಾತ್ರ. ಮಾನವೀಯ ಮೌಲ್ಯಗಳನ್ನ ನಮ್ಮ ಹಿರಿಯರು, ನೈತಿಕತೆಯನ್ನ ನಮ್ಮ ಅಜ್ಜ ಅಜ್ಜಿ, ಸುಳ್ಳು ಹೇಳ್ಬಾರ್ದು, ಕಳ್ತನ ಮಾಡಬಾರ್ದು, ಗುರು ಹಿರಿಯರಿಗೆ ಗೌರವ ಕೊಡ್ಬೇಕು, ಮಹಿಳೆಯರೊಂದಿಗೆ ಸದ್ವ ವರ್ತನೆ ಮಾಡ್ಬೇಕು, ಈ ಎಲ್ಲ ಮಾನವೀಯ ಮೌಲ್ಯಗಳನ್ನ ಯಾರು ಹೇಳ್ಕೊಡ್ತಾರೆ ಅಂದ್ರೆ ನಮ್ಮ ಪೂರ್ವಜರು, ಅಂದ್ರೆ ನಮ್ಮ ಹಿರಿಯ ತಲೆಮಾರಿನ ಗುರು ಹಿರಿಯರಿಗೆ ನಮಗೆ ತುಂಬತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಹಾಗಾಗಿ ಅವಿಭಕ್ತ ಕುಟುಂಬ ಅಂತಕ್ಕಂಥದ್ದು ಭಾರತೀಯ ಸಾಮಾಜಿಕ ವ್ಯವಸ್ಥೆಯ ಒಂದು ಪ್ರಮುಖ ಆಧಾರ ಸ್ತಂಭವಾಗಿ, ಒಂದು ಮೈನ್ ಪಿಲ್ಲರ್ ಆಗಿ ಕೆಲಸವನ್ನ ಮಾಡ್ತಿರ್ತಕ್ಕಂಥದ್ದನ್ನ ಕಾಣಬಹುದು. ಒಬ್ಬ ವಿದ್ಯಾರ್ಥಿನಿ ಕೇಳಿದ್ರೆ ಬಹಳ ಸಂತೋಷ ಆಯ್ತು. ಏನಪ್ಪಾ ಅಂತ ಹೇಳಿದ್ರೆ, ಅವಿಭಕ್ತ ಕುಟುಂಬ ಪರಿಪೂರ್ಣತೆಯನ್ನ, ಸ್ವಯಂ ಪರಿಪೂರ್ಣತೆಯನ್ನ ಕಳ್ಕೊಳ್ತಾರೆ. ಮೊದಲಿತ್ತು ಸ್ವಯಂ ಪರಿಪೂರ್ಣತೆ ಅಂದ್ರೆ ಒಂದು ಅವಿಭಕ್ತ ಕುಟುಂಬ ತನಗೆ ಬೇಕಾಗಿರ್ತಕ್ಕಂತಹ ಎಲ್ಲ ಬಹುತೇಕ ಬೇಡಿಕೆಗಳನ್ನ ಈಡೇರಿಸ್ಕೊಳ್ತಾ ಇದೆ.
ಉದಾಹರಣೆಗೆ ದವಸ ಧಾನ್ಯಗಳು ತಾನೇ ಬೆಳ್ಕೊಳ್ತಾ ಇದ್ರು. ಎಲ್ಲ ರೀತಿಯಾಗಿರ್ತಕ್ಕಂಥ ದವಸ ಧಾನ್ಯ ಅಂದ್ರೆ ಸಾಂಬಾರು ಪದಾರ್ಥಗಳು ಹೊರತುಪಡಿಸಿ ಕಾಯಿ ಪಲ್ಯ ಎಲ್ಲ ಬೆಳ್ಕೊಳ್ತಾ ಇದ್ರು. ಹೈನುಗಾರಿಕೆ ಎಲ್ಲ ದನಕರುಗಳನ್ನ ಸಾಕೊಂಡಿದ್ರು. ಒಂದು ಕುಟುಂಬ ಅಂತಕ್ಕಂಥದ್ದು ಒಂದು ರೀತಿಯಾಗಿರ್ತಕ್ಕಂಥ ಒಂದು ರಿಪಬ್ಲಿಕ್, ಒಂದು ಸಣ್ಣ ಒಂದು ವ್ಯವಸ್ಥೆಯಾಗಿ, ಅಂದ್ರೆ ಸ್ವಯಂ ಪರಿಪೂರ್ಣತೆ, ಬೇರೆಯವರ ಮೇಲೆ ಅವಲಂಬನೆ ಇರಲಿಲ್ಲ. ಕೆಲವೇ ಕೆಲವು ವಸ್ತು, ಉದಾಹರಣೆಗೆ ಆಯುಧಗಳಾಗಿರ್ಬೋದು, ಸಾಂಬಾರು ಪದಾರ್ಥಗಳಾಗಿರ್ಬೋದು, ಉಪ್ಪು, ಇವನ್ನಷ್ಟು ಬಿಟ್ರೆ ಅವಿಭಕ್ತ ಕುಟುಂಬ ಮನೆಯಲ್ಲಿ ಬೇಕಾಗಿರ್ತಕ್ಕಂಥ ಎಲ್ಲ ಅಂಶಗಳನ್ನ ಬೆಳ್ಕೊಂಡು ಕಂಪ್ಲೀಟ್ ಆಗಿತ್ತು. ಆದ್ರೆ ಇವತ್ತಿನ ವಿಜ್ಞಾನ ತಂತ್ರಜ್ಞಾನದಿಂದ ಏನಾಗಿದೆ ಅಂದ್ರೆ ಮಾರುಕಟ್ಟೆಯಲ್ಲಿ ಯಾವುದಕ್ಕೆ ಬೆಲೆ ಜಾಸ್ತಿ ಇದೆ, ಉದಾಹರಣೆಗೆ ಅಡಿಕೆ, ಎಲ್ಲ ಅಡಿಕೆಯನ್ನು ಬೆಳಿತೀವಿ. ನಮಗೇನ್ ಬೇಕೋ ಎಲ್ಲದನ್ನು ಕೂಡ ಮಾರ್ಕೆಟ್ ಇಂದ ಕೊಂಡು ತರ್ತಾ ಇದೀವಿ. ಒಂದು ಸಣ್ಣ ಕಾಯಿ ಪಲ್ಯದಿಂದ ಹಿಡಿದು ದವಸ ಧಾನ್ಯಗಳಿಂದ ಹಿಡಿದು ಪ್ರತಿಯೊಂದು ಐಟಮ್ ಅನ್ನು ಕೂಡ, ಉದಾಹರಣೆಗೆ ಹಾಲು, ಇವತ್ತು ಯಾರು ದನಕರುಗಳನ್ನ ಸಾಕೊಳ್ತಾ ಇಲ್ಲ, ಎಲ್ಲ ಮಾರುಕಟ್ಟೆಯಿಂದ ಕೊಂಡು ತರ್ತಕ್ಕ. ಆದ್ರೆ ಮೊದಲು ಏನಾಗಿತ್ತು ಅಂದ್ರೆ, ಮೊದಲು ತಲತಲಾಂತರದಿಂದ ನೂರಾರು ವರ್ಷಗಳ ಹಿಂದೆ ಅವಿಭಕ್ತ ಕುಟುಂಬ ಅಂತಕ್ಕಂಥದ್ದು ಒಂದು ಸ್ವಯಂ ಪರಿಪೂರ್ಣತೆಯನ್ನು ಹೊಂದಿರತಕ್ಕಂಥದ್ದನ್ನ ನಾವು ಕಾಣಬಹುದು. ಏನ್ ಮಾಡ್ತಿತ್ತು ಅಂತ ಹೇಳಿದ್ರೆ, ಅವಿಭಕ್ತ ಕುಟುಂಬ ತನಗೆ ಬೇಕಾಗಿರ್ತಕ್ಕಂಥ ಡಿಮ್ಯಾಂಡ್ಸ್ ಏನಿದೆಯಲ್ಲ ಅವೆಲ್ಲವುಗಳನ್ನ ತಾನೇ ತಯಾರು ಮಾಡ್ತಕ್ಕಂತಹ ಕೆಲಸವನ್ನ ಮಾಡ್ತಿತ್ತು. ಆದ್ರೆ ಇವತ್ತಿನ ವಿಜ್ಞಾನ ತಂತ್ರಜ್ಞಾನದ ಅಭಿವೃದ್ಧಿಯಿಂದ, ಬೆಳವಣಿಗೆಯಿಂದ ಎಲ್ಲ ಪ್ರಜ್ಞಾವಂತ ಬುದ್ಧಿವಂತ ಪದವೀಧರ ಯುವಕ ಯುವತಿಯರು ನಗರಕ್ಕೆ ಹೋಗ್ತಾ ಇದಾರೆ, ನಗರ ಕಡೆಗೆ ವಲಸೆ ಹೋಗ್ತಾ ಇದಾರೆ, ನಗರದಲ್ಲಿರ್ತಕ್ಕಂಥ ಕೈಗಾರಿಕೆಯಲ್ಲಿ ಏನು ಕೆಲಸವನ್ನ, ಎಂಪ್ಲಾಯ್ಮೆಂಟ್ ಅನ್ನ ಪಡ್ಕೊಳ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಅವಿಭಕ್ತ ಕುಟುಂಬದಲ್ಲಿ ಅಮೂಲಾಗ್ರವಾಗಿರ್ತಕ್ಕಂಥ ಬದಲಾವಣೆಗಳಾಗಿದ್ದಾವೆ, ವ್ಯತ್ಯಾಸಗಳಾಗಿದ್ದಾವೆ. ಹಾಗಾಗಿ ಅವಿಭಕ್ತ ಕುಟುಂಬ ಅಂತಕ್ಕಂಥದ್ದು ತನ್ನ ಪರಿಪೂರ್ಣತೆಯನ್ನ, ಸ್ವಯಂ ಪರಿಪೂರ್ಣತೆಯನ್ನ ತಾನೇ ಸ್ವಯಾರ್ಜಿತವಾಗಿ ಬದುಕ್ತಕ್ಕ. ಒಂದು ಸಣ್ಣ ಉದಾಹರಣೆ, ಮನರಂಜನೆ. ಅವಿಭಕ್ತ ಕುಟುಂಬ ಮೊದಲು ಮನೆಯಲ್ಲಿ ಇತ್ತು ಅಂದ್ರೆ ನಾಲ್ಕಾರು ಜನ ಬರೀ ಮಕ್ಕಳೇ ಇದ್ರು ಒಂದೇ ಮನೆಯಲ್ಲೇ. ಇನ್ನೊಬ್ರು ಮನೆ ಹತ್ರ ಹೋಗೋ ಅವಶ್ಯಕತೆ ಇರಲಿಲ್ಲ. ನಮ್ಮ ಮನೆ ಮಕ್ಕಳೇ ಐದಾರು ಜನ ಅವರೇ ಟೀಮ್ ಮಾಡ್ಕೊಂಡು ಅವ್ರದೇ ಆಗಿರ್ತಕ್ಕಂಥ ಮನರಂಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ರು. ಇವತ್ತು ವಿಜ್ಞಾನ ತಂತ್ರಜ್ಞಾನದ ಪ್ರಭಾವ, ಇವತ್ತು ಸಂತಾನದ ಸಂಖ್ಯೆನೂ ಕೂಡ ಕಡಿಮೆ, ಮಕ್ಕಳ ಸಂಖ್ಯೆನೂ ಇದ್ರು ಕೂಡ ಅವರೆಲ್ಲರೂ ಕೂಡ ವಿಡಿಯೋ ಗೇಮ್, ವಿಜ್ಞಾನ ತಂತ್ರಜ್ಞಾನ ಆಧಾರಿತವಾಗಿರ್ತಕ್ಕಂಥ ಗೇಮ್ಗಳನ್ನ ಬಳಕೆ ಮಾಡ್ತಕ್ಕಂಥದನ್ನ ಕಾಣಬಹುದು. ಅಂದ್ರೆ ಬದಲಾವಣೆ ಆಗಿದೆ, ಸ್ವಯಂ ಪರಿಪೂರ್ಣತೆಯಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಂತಕ್ಕಂಥದ್ದು ಒಂದು ಬದಲಾವಣೆಯನ್ನ, ಒಂದು ಏನು ಆಧುನಿಕತೆಯನ್ನ ತಂದುಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಿರ್ತಕ್ಕಂಥದ್ದನ್ನ ನಾವು ಕಾಣಬಹುದು. ಅದೇ ರೀತಿ ಮುಂದುವರಿತಾ ಹೆನ್ರಿ ಮೈನ್, ಎಕ್ಸಾಮ್ ಅಲ್ಲಿ ಕೇಳ್ತಾರೆ ಒಂದ್ ಮಾರ್ಕ್ಸ್ಗೆ, ಹೆನ್ರಿ ಮೈನ್ ರವರು ಅವಿಭಕ್ತ ಕುಟುಂಬವನ್ನ ಏನಂತ ಕರೆದ್ರು? ಹಿಂದೂ ಅವಿಭಕ್ತ ಕುಟುಂಬವನ್ನ ಹೆನ್ರಿ ಮೈನ್ ಅಂತಕ್ಕಂಥವ್ರು ಬೃಹತ್ ಮನೆ, ಮಹಾಮನೆ ಅಂತ ಕರೆದ್ರು. ಎಕ್ಸಾಮ್ ಅಲ್ಲಿ ಕೇಳ್ತಾರೆ, ಒಂದ್ ಮಾರ್ಕ್ಸ್ ಇಂಪಾರ್ಟೆಂಟ್ ನೋಡಿ. ಏನು ಹೆನ್ರಿ ಮೈನ್ ರವರು ಹಿಂದೂ ಅವಿಭಕ್ತ ಕುಟುಂಬವನ್ನ ಬೃಹತ್ ಮನೆ, ಮಹಾಮನೆ ಅಂತಕ್ಕಂಥ ನಾವು ಕರೆದಿರ್ತಕ್ಕಂಥ ನಾವೆಲ್ಲರೂ ಕೂಡ ಕಾಣ್ಬೋದು. ಅದೇ ರೀತಿ ಮುಂದುವರಿತಾ ಏನು ಕುಟುಂಬದ ಆಸ್ತಿ ಇದೆ, ಕುಟುಂಬದ ಆಸ್ತಿ ಏನಿದೆ ಆ ಆಸ್ತಿಯನ್ನು ಕೂಡ ಕುಟುಂಬದ ಎಲ್ಲ ಸರ್ವ ಸದಸ್ಯರು ಕೂಡ, ಕುಟುಂಬದ ಎಲ್ಲ ಸರ್ವ ಸದಸ್ಯರು ಕೂಡ ಏನು ಹೊಂದಾಣಿಕೆಯಿಂದ ಎಲ್ಲರೂ ಕೂಡ ಓನರ್ಶಿಪ್ ಅನ್ನ ಹೊಂದಿರತಕ್ಕಂಥ ಸನ್ನಿವೇಶವನ್ನು ನಾವೆಲ್ಲರೂ ಕೂಡ ಕಾಣಬಹುದು. ಎಷ್ಟು.